ಶ್ರೀ ನಂದಿನಿ ಮಹಿಳಾ ಮಂಡಲ ಇದರ ರಜತ ಮಹೋತ್ಸವ ಸಂಭ್ರಮ ಕಾರ್ಯಕ್ರಮ ಕುಂಜತ್ತಬೈಲ್ ನಂದಿನಿ ಮಹಿಳಾ ಮಂಡಲ ಮೈದಾನದಲ್ಲಿ ನಡೆದಿದೆ. ಕರ್ನಾಟಕ ರಾಜ್ಯ ಆಹಾರ ಆಯೋಗ ಸದಸ್ಯ ಸುಮಂತ್ ರಾವ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಬಳಿಕ ಮಾತನಾಡಿದ ಅವರು, ಮಹಿಳೆಯರು ಸಂಘಟಿತರಾಗಲು ಸಾಧ್ಯ ಎಂದು ಇಪ್ಪತ್ತೈದು ವರ್ಷಗಳಿಂದ ಶ್ರೀ ನಂದಿನಿ ಮಹಿಳಾ ಮಂಡಲ ತೋರಿಸಿಕೊಟ್ಟಿದ್ದಾರೆ. ಇತರ ಮಹಿಳಾ ಮಂಡಳಿಗೆ ನಂದಿನಿ ಮಹಿಳಾ ಮಂಡಳಿ ಮಾದರಿ ಎಂದು ಹೇಳಿದ್ದಾರೆ. ಮಂಗಳೂರು ತಾಲೂಕು ಮಹಿಳಾ ಮಂಡಲ ಒಕ್ಕೂಟದ ಅಧ್ಯಕ್ಷೆ ಚಂಚಲ ತೇಜೋಮಯ ಕಾರ್ಯಕ್ರಮ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿ, ಮಹಿಳಾ ಮಂಡಳಿಗಳು ಇಪ್ಪತ್ತ ಐದು ವರ್ಷ ಬೆಳೆದು ನಿಲ್ಲಲು ಮಹಿಳೆಯರ ಹಿಂದೆ ಪುರುಷರ ಸಹಕಾರವಿದೆ. ಮುಂದೆ ನೂರು ವರ್ಷ ನಂದಿನಿ ಮಹಿಳಾ ಮಂಡಳಿ ಸಮಾಜಕ್ಕೆ ಸೇವೆ ಕೊಡುವಂತಾಗಲಿ ಎಂದು ಹೇಳಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಮನಪ ಮಾಜಿ ಕಾರ್ಪೊರೇಟರ್ ಶರತ್ ಕುಮಾರ್, ಕಾವೂರು ವ್ಯವಸಾಯ ಸೇವಾ ಸಹಕಾರಿ ಬ್ಯಾಂಕ್ ಅಧ್ಯಕ್ಷ ಲೋಕೇಶ್ ಭಂಡಾರಿ, ಸನ್ನಿಧಿ ಎಂಟರ್ಪ್ರೈಸಸ್ನ ಮಾಲಕ ರಮೇಶ್ ಕೋಟ್ಯಾನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಂಘಟನೆ ಅಂದ್ರೆ ಹೇಗೆ? ಯಾಕಂದ್ರೆ ನಾವೆಲ್ಲರೂ ಸಂಘಟನೆಯಿಂದಲೇ ಬಂದವರು. ಸಂಘಟನೆ ಅಂತ ಹೇಳಿದ್ರೆ ಅದನ್ನ ಯಾಕೆ ಕಟ್ತಾರೆ ಅಂದ್ರೆ ಸಾಮಾಜಿಕ ಮನೋಭಾವವನ್ನ, ಅಂದ್ರೆ ಸಮಾಜಕ್ಕೆ ನಮ್ಮಿಂದ ಏನಾದ್ರೂ ಕೊಡುಗೆಯನ್ನ ಮಾಡಬಹುದು ಅನ್ನುವ ನಿಟ್ಟಿನಲ್ಲಿ ನಾವು ಒಂದು ಸಂಘಟನೆಯನ್ನ ಕಟ್ಟಿಕೊಳ್ತೇವೆ. ಹಾಗೆ ನಿರಂತರವಾಗಿ ಇಪ್ಪತ್ತೈದು ವರ್ಷಗಳಲ್ಲೂ ಆ ಸಂಘಟನೆಯನ್ನ ಕಟ್ಟಿ ಬೆಳೆಸಿ, ಯಾಕಂದ್ರೆ ನಂದಿನಿ ಮಹಿಳಾ ಮಂಡಲ ನಮ್ಮ mangalore ತಾಲೂಕು ಮಹಿಳಾ ಒಕ್ಕೂಟದಲ್ಲಿ ಪ್ರತಿ ವರ್ಷ ನಾವು ಒಂದು ಕಾಂಪಿಟೇಷನ್ ಅನ್ನ ಮಾಡ್ತೇವೆ. ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ನೂರ ಇಪ್ಪತ್ತೈದು ಮಹಿಳಾ ಮಂಡಳಿಗಳಿವೆ. ಅದರಲ್ಲಿ ಸಾಧಾರಣ ಅರವತ್ತರಿಂದ ಎಪ್ಪತ್ತು ಮಹಿಳಾ ಮಂಡಳಿಗಳು ಕಾರ್ಯನಿರ್ವಹಿಸ್ತಾ ಇದೆ, ಚಟುವಟಿಕೆಯಿಂದ ಇದೆ.